Hi friends, welcome back. Friends, ಇವತ್ತು ಹೊಲ ಸೊಪ್ಪಿಂದು ಮೊಸ್ಸಪ್ಪು ಮಾಡೋಣ ಅಂತ ಹೊಲ ಸೊಪ್ಪು ತಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಏನೇನು ಅಂದರೆ, ಒಂದು ಬಟ್ಲಲ್ಲಿ ಒಂದು ಮುಕ್ಕಾಲಷ್ಟು ಹೆಸರುಬೇಳೆ, ಹಾಗೆ ಬೆಳ್ಳುಳ್ಳಿ ಒಂದು, ಇದರಲ್ಲಿ ಸ್ವಲ್ಪ ಸಾಂಬಾರ್ಗೆ ಹಾಕ್ಕೊಂತೀನಿ, ಸ್ವಲ್ಪ ಒಗ್ಗರಣೆಗೆ ಇಟ್ಕೊತೀನಿ. ಹಾಗೆ 2 ಈರುಳ್ಳಿ, ಇದರಲ್ಲಿ ಬೇಯಿಸೋದಕ್ಕೆ ಒಂದು ಹಾಕ್ಕಂತೀನಿ, ಇನ್ನೊಂದನ್ನು ಒಗ್ಗರಣೆಗೆ ಇಟ್ಕೊತೀನಿ. 2 ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಸಾಂಬಾರು ಒಳಗಡೆ ಹಾಕ್ಕಂತೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಹೆಚ್ಕೊತೀನಿ ಈಗ. 2 ದಿವಸದಿಂದ ನಾನ್ ವೆಜ್ ತಿಂದು ಬೇಜಾರಾಗಿದ್ದವರು ಈ ಥರ ಸೊಪ್ಪು ಸಾರು ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಕಾಂಬಿನೇಷನ್ನು ತುಂಬಾ ಟೇಸ್ಟಾಗಿರುತ್ತೆ. ಅದರಲ್ಲೂ ಎಸ್ಪೆಷಲಿ ಹೊಲದ ಸೊಪ್ಪಾಗಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಈ ಹೊಲದ ಸೊಪ್ಪಲ್ಲಿ ಒಂದು 4ರಿಂದ 5 ಥರದ್ದು ಮಿಕ್ಸ್ ಸೊಪ್ಪಿದೆ ಇದರಲ್ಲಿ. ಅದು ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ನಮ್ಮ ಮನೆಯಲ್ಲಿ ದೊಡ್ಡವ್ರಿಗೆಲ್ಲರಿಗೂ ಗೊತ್ತು. ಸೊ ಹಾಗಾಗಿ ಅವರು ಹೊಲ್ದ ಹತ್ರದಿಂದ ತಂದು ಕೊಡ್ತಾರೆ ನಮಗೆ. ಅದನ್ನು ನೀಟಾಗಿ ಬೇರನ್ನ ಸೋಸಿ ತೊಳೆದು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಎಲ್ಲ ಹೆಚ್ಕೊಂಡಾಯಿತು. ಸೊಪ್ಪು ಹಾಗೆ ಟೊಮ್ಯಾಟೊ, ಈರುಳ್ಳಿ ಎಲ್ಲ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಏನು ಹಾಕಬೇಕು ಅಂತ ತೋರಿಸ್ತೀನಿ. ಫಸ್ಟು 1.5 ಲೀಟ್ರಷ್ಟು ನೀರು ಹಾಕ್ಕೊಳ್ಳಿ. ನಿಮ್ಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಅಂದಾಜಲ್ಲಿ ಹಾಕ್ಕೊಳ್ಳಿ. ನನಗೆ ಸ್ವಲ್ಪನೇ ಸಾಕು. ಸೊ ಅದಕ್ಕಾಗಿ ನಾನು ಒಂದು ನಮ್ಮ ಹಳ್ಳಿ ಲೆಕ್ಕದಲ್ಲಿ ಒಂದು ಚೆಂಬು ಅಂತ ಹೇಳ್ತೀವಿ. ಸೊ ಈಗ ಇಷ್ಟನ್ನು ಸೊಪ್ಪು ನಾನು ಕಟ್ ಮಾಡಿರೋ ಸೊಪ್ಪನ್ನ ಇಷ್ಟನ್ನು ಇದಕ್ಕೆ ತುಂಬ್ತಾ ಇದ್ದೀನಿ. ಈಗ ನೆನೆಸಿ ತೊಳೆದು ಇಟ್ಕೊಂಡಿರೋ ಅಂಥ ಹೆಸರುಬೇಳೆನ ಹಾಕ್ತಾಯಿದ್ದೀನಿ. ಈಗ ಒಂದು 7ರಿಂದ 8, ಇದು ನಾಟಿ ಬೆಳ್ಳುಳ್ಳಿ, ಇಲ್ಕು ತುಂಬ ಸಣ್ಣದಿರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ಹಾಗೆ ಇದರಲ್ಲಿ ಅರ್ಧ ಈರುಳ್ಳಿ ಇದಕ್ಕೆ ಹಾಕ್ಕೊತಿದ್ದೀನಿ. ಇನ್ನು ಟೊಮೊಟೊ ಪೂರ್ತಿ ಇದಕ್ಕೆ ಹಾಕ್ಕೊತಿದ್ದೀನಿ. ಇನ್ನು ಮಿಕ್ಕಿರೋ ಈರುಳ್ಳಿನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಯಾಕಂದರೆ ಉಪ್ಪು ಸೊಪ್ಪಿಗೆಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಸಾಂಬಾರು ಮಾಡಬೇಕಾದ್ರೆ ಒಗ್ಗರಣೆ ಹಾಕಿದ ಮೇಲೆ ಸ್ವಲ್ಪ ಹಾಕ್ಕೊಬೋದು. ಇವಾಗ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂದರೆ ನೀರು ಸೇರಿಸ್ಕೊಳ್ಳಿ, ಇಲ್ಲ ನೀರು ಸರಿಯಾಗುತ್ತೆ ಅದೇ ಅದೇ ಅಂದರೆ ಬೇಡ.
ಫ್ರೆಂಡ್ಸ್, ಈಗ ವಿಷಲ್ ಆಗಿದೆ. 4 ವಿಷಲ್ ಹಾಕಿಸ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬೆಂದಿದೆ ಅಂತ. ಚೆನ್ನಾಗಿ ಬೆಂದಿದೆ. ಈಗ ಈ ಬಿಸಿಲಿದ್ದಾಗಲೇ ಈ ಥರ ಸೌಟಲ್ಲಿ ಚೆನ್ನಾಗಿ ಮಸ್ಕೊಂಬಿಡಿ. ಆದಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಅಂದರೆ ಮಸಿಯುತ್ತೆ. ಇದರಲ್ಲಿ ಮಸ್ಕೊತ ಇದ್ದೀನಿ ಈಗ. ಈಗ ಮಸ್ಕೊಂಡಿದ್ದೀವಲ್ಲ, ಅದಕ್ಕೇ 1-1.25 ಚಮಚ ಖಾರದ ಪುಡಿ, ಹಾಗೆ 1 ಚಮಚ ಧನಿಯಾ ಪುಡಿ ತಗೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಕಡಿಮೆನೇ ಹಾಕೋದು ನನ್ನ ಮೊಸೊಪ್ಪಿಗೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ನಾನು ಲಾಸ್ಟಿಗೆ ಸೇರಿಸ್ತೀನಿ. ಸೊ ಅದಕ್ಕಾಗಿ ಸ್ವಲ್ಪ ಅಂದರೆ ನಿಮಗೆ ಬೇಕು ಅಂದರೆ ಹಾಕೊಬೋದು, ಸ್ವಲ್ಪ ನಾನು ಕಡಿಮೆ ಹಾಕಿದ್ದೀನಿ. ನಾನು 1-1.25 ಚಮಚ ಇದೆ ಧನಿಯಾ ಪುಡಿ. ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನಾನಿದು ಎಗ್ ಬೀಟ್ರಲ್ಲೇ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್, ಬೆಳ್ಳುಳ್ಳಿ, ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಕಡೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಧನಿಯಾ ಪುಡಿ ಕಡಿಮೆ ಹಾಕ್ತೀನಿ, ಕೊತ್ತಂಬರಿ ಕೂಡ ಹಾಕ್ತೀನಲ್ಲ, ಸೊ ಅದಕ್ಕೋಸ್ಕರ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ ಬನ್ನಿ. ಈಗ ಒಂದು ಪಾತ್ರೆಗೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಈಗ ಆಯಿಲ್ ಎಷ್ಟು ಬೇಕಷ್ಟು ಹಾಕೋಣ. ಈಗ ಆಯಿಲ್ ಹಾಕಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ ಒಗ್ಗರಣೆಗೆ, ಯಾಕಂದರೆ ಮೊಸೊಪ್ಪಿಗೆ ಬೆಳ್ಳುಳ್ಳಿ ಒಗ್ಗರಣೆ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ ಈ ಒಂದು ಮೊಸೊಪ್ಪಿಗೆ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕಾದ್ರೆ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ ಮೊಸೊಪ್ಪು ಸಾರಿಗೆ. ಈಗ ಇನ್ನೇನು ಆಲ್ಮೋಸ್ಟ್ ಎಲ್ಲ ಒಗ್ಗರಣೆ ಆಯಿತು. ಈಗ ನಾವೇನಿದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಕೂಡ ಲಾಸ್ಟ್ ಸೇರಿಸ್ಕೊಳಕ್ಕೆ ಅಂತ ತೆಗೆದಿಟ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದವ್ರು ಸೇರಿಸ್ಕೊಬೋದು, ಇಲ್ಲ ಅಂದವರಿಲ್ಲ. ನಾನು ಸ್ವಲ್ಪ ಸೇರಿಸ್ತೇನೆ. ಈಗ ಸೇರಿಸ್ಕೊತಿದ್ದೀನಿ. ಎಸ್, ನೋಡ್ತಿರ್ಬೋದು, ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ, ಬಿಸಿ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಈ ಒಗ್ಗರಣೆಲಿ ಚೆನ್ನಾಗಿ ಕುದೀಲಿ, ಒಂದು 10 ನಿಮಿಷ ಕುದ್ರೂ ತಪ್ಪೇನಿಲ್ಲ. ಚೆನ್ನಾಗಿ ಒಗ್ಗರಣೆಗೆ ಮತ್ತು ಆಗ ದಟ್ಟ ಬರುತ್ತೆ. ಸ್ವಲ್ಪ ತೆಳುವಾಗಿದ್ರೂ ಮಂದ ಆಗುತ್ತೆ, ತಿಕ್ನೆಸ್ ಜಾಸ್ತಿ ಆಗುತ್ತೆ ಸಾಂಬಾರ್ದು. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದೀತಾ ಇದೆ. ಈ ಥರ 10 ನಿಮಿಷ ಚೆನ್ನಾಗಿ ಕುದ್ರೆ ಖಾರ, ಇದು ಒಗ್ಗರಣೆ, ಸೊಪ್ಪು ಎಲ್ಲ ಈಕ್ವಲಾಗಿ ಒಂದು ಹದಕ್ಕೆ ಬರುತ್ತೆ. ಸೊ ಆದಷ್ಟು ಚೆನ್ನಾಗಿ ಒಗ್ಗರಣೆ ಹಾಕಿದ ಮೇಲೆ ಕುದಿಸಿ. ಇವಾಗ ಉಪ್ಪು ಸೇರಿಸ್ಕೊಳ್ಳೋಣ. ನಾವು ಸ್ವಲ್ಪ ಉಪ್ಪು ಸೊಪ್ಪನ್ನ ಬೇಯಿಸ್ಬೇಕಾದ್ರೆ ಉಪ್ಪನ್ನ ಸೇರಿಸಿದ್ವಿ. ಸೊ ಇವಾಗ ಹಾಕ್ಕೊಳ್ಳಿ.
ನನಗೆ ಎಷ್ಟು ಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕಾಗಿ ಇಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ ಸೇರಿಸ್ತಾಯಿದ್ದೀನಿ. ಕಾಯಿ ತುರಿ ಆಪ್ಷನಲ್ಲು, ಬೇಕು ಅಂದರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಬೇಡ. ಹಾಗೆ ಕೊತ್ತಂಬರಿನ ಸೇರಿಸ್ತಿದ್ದೀನಿ. ಇದನ್ನು ಕೂಡ ಒಂದು ಸಾಕು, 5 ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಹಾಗೆ ಮುದ್ದೆಗಂತೂ ತುಂಬ ಟೇಸ್ಟಾಗಿರುತ್ತೆ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಈ ಥರದ್ದೆಲ್ಲ ಸಾಮಾನ್ಯ ಹಳ್ಳಿಗಳಲ್ಲಿ ಸೊಪ್ಪು ಸಿಗುತ್ತೆ, ಈ ಥರದ್ದು ಹೊಲ ಸೊಪ್ಪು ಸಿಟಿಗಳಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಮೆಂಟ್ ಮುಖಾಂತರ ನನ್ನ ಈ ಸಾಂಬಾರು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.